ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಎಲ್ಲ ಪತ್ರಕರ್ತ ಬಂಧುಗಳೇ, ಎಲೆಕ್ಟ್ರಾನಿಕ್ ಮಾಧ್ಯಮದ ಮಿತ್ರರೇ, ಮುದ್ರಣದ ಮಾಧ್ಯಮದ ವರದಿಗಾರರೇ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮೈಸೂರಿನ ಜಿಲ್ಲಾ ಅಧ್ಯಕ್ಷರು, ಮಾಜಿ ಶಾಸಕರು ನಾಗೇಂದ್ರ ಅವರು, ನಮ್ಮ ಹಾಲಿ ಶಾಸಕರಾಗಿರ್ತಕ್ಕಂಥ ವತ್ಸಾರ್ ಅವರು, ಮೈಸೂರು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷ ಆಗಿರ್ತಕ್ಕಂಥ ಮಹಾದೇವಸ್ವಾಮಿ ಅವರು, ನಮ್ಮ ರಾಜ್ಯ ಕಾರ್ಯದರ್ಶಿ ಪರಮೇಶ್ವರ್ ಅವರು, ಶರಣ ಮತ್ತೊಬ್ಬರು ರಾಜ್ಯ ಕಾರ್ಯದರ್ಶಿ ಶರಣು ಅವರು, ಬಸವರಾಜ್ ಯಂಕಂಚಿ ಅವರು, ನಾವೆಲ್ಲರೂ ಇದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ, ಶನಿವಾರ ನಾವು ಆರಂಭ ಮಾಡಿದ್ವಿ ಬೆಂಗಳೂರಿನಲ್ಲಿ ಪಾದಯಾತ್ರೆನ. ಶನಿವಾರ ಆರಂಭ ಮಾಡಿ ಮತ್ತೆ ಶನಿವಾರವನ್ನ ನಾವು ಶನಿವಾರಕ್ಕೆ ಪಾದಯಾತ್ರೆ ಮುಗಿಸ್ತಾ ಇದ್ದೇವೆ. ಒಟ್ಟು ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನ ಮುಗಿಸಿ ಶನಿವಾರ ಒಂದು ದೊಡ್ಡ ಸಾರ್ವಜನಿಕ ಸಭೆಯನ್ನು ನಾವು ಮಾಡೋರಿದ್ದೇವೆ. ಪಾದಯಾತ್ರೆ ಯಾಕೆ ಮಾಡಬೇಕಾಯ್ತು ಅಂತ ಹೇಳಿದ್ರೆ, ನಮ್ಮ ವತ್ಸ ಅವರು ಶಾಸಕರು ಇಲ್ಲೇ ಇದ್ದಾರೆ, ಅವರು ಕೆಳಮನೆಯಲ್ಲಿ, ನಾನು ಮೇಲ್ಮನೆಯಲ್ಲಿ. ಮೂಡ ಹಗರಣ ಇಡೀ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರ ಗಮನ ಸೆಳೆದಿರ್ತಕ್ಕಂಥ ಹಗರಣ. ಬಹುಶಃ ರಾಜ್ಯದ ಮತ್ಯಾವ ಮುಖ್ಯಮಂತ್ರಿಯೂ ಕೂಡ ಅಟ್ ಎ ಟೈಮ್ ಹದಿನಾಲ್ಕು ಸೈಟ್ಗಳನ್ನು ಪಡೆದಿರ್ತಕ್ಕಂಥ ಮುಖ್ಯಮಂತ್ರಿ ನಮ್ಮ ರಾಜ್ಯ ಕಂಡಿಲ್ಲ. ಬಟ್ ಆ ಒಂದು ಕೆಲಸವನ್ನ ನಮ್ಮ ರಾಜ್ಯದ ಹದಿನಾಲ್ಕು ಬಾರಿ ಬಜೆಟ್ ಮಂಡನೆಯನ್ನ ಮಾಡಿರ್ತಕ್ಕಂಥ, ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಪಡೆದಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಅವ್ರಿಗೆ ಬೇರೆ ಬೇರೆ ಖ್ಯಾತಿ ಇದೆ. ಹದಿನಾಲ್ಕು ಬಾರಿ ಬಜೆಟ್ ಮಂಡಿಸಿ ಮಂಡನೆ ಮಾಡಿದೀವಿ ಅನ್ನೋ ಖ್ಯಾತಿ ಇದೆ. ಈಗ ಮತ್ತೊಂದು ಖ್ಯಾತಿ ಸೇರಿದೆ, ಹದಿನಾಲ್ಕು ಸೈಟ್ಗಳನ್ನ ಅಕ್ರಮವಾಗಿ ಅಟ್ ಎ ಟೈಮ್ ಮೈಸೂರಿನಲ್ಲಿ ಪಡೆದಿದ್ದಾರೆ.
ಅಂತ. ಅದು ಎಂಥ ಭಾಗದಲ್ಲಿ? ಬೆಂಗಳೂರಿನ ಡಾಲರ್ಸ್ ಕಾಲೋನಿ, ಜಯನಗರ, ಬನಶಂಕರಿ, ಮಲ್ಲೇಶ್ವರಂ ಈ ತರದ ಕಡೆಗಳಲ್ಲಿ ಹೇಗೆ ಬಹಳ ಚಿನ್ನದ ಬೆಲೆ ಬಾಳ್ತಕ್ಕಂಥ ಸೈಟ್ಗಳ ಲಭ್ಯತೆ ಇರುತ್ತೆ, ಅಂಥ ಕಡೆಗಳಲ್ಲಿ ಇವರು ಸೈಟ್ ಅನ್ನ ಪಡೆದಿದ್ದಾರೆ. ಮೈಸೂರಿನೊಳಗಡೆ ವಿಜಯನಗರ ತ್ರೀ ಅಂಡ್ ಫೋರ್, ಮೂರು ಮತ್ತು ನಾಲ್ಕನೇ ಬಡಾವಣೆಯಲ್ಲಿ ಸೈಟ್ಗಳನ್ನ ಪಡೆದಿದ್ದಾರೆ. ಇದನ್ನ ಸಿ ಬಿ ಐಗೆ ಕೊಡಿ ಅಂತ ಹೇಳಿದ್ರೆ ಅವ್ರು ಕೊಡೋದಕ್ಕೆ ಒಪ್ತಾ ಇಲ್ಲ. ಆ ತರದ ಒಂದು ಖ್ಯಾತಿಯನ್ನ ಮತ್ತೆ ಅವರು ಗಳಿಸ್ತಾ ಇದ್ದಾರೆ. ನಾವು ಆಗ್ರಹ ಪಡಿಸ್ತಾ ಇದ್ದೀವಿ, ನೀವು ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರೇ, ನೀವೇ ಆ, ತನಿಖೆಗೆ ಕೊಟ್ಟಂತ ಏಜೆನ್ಸಿ ಬಹಳ ಪಾರದರ್ಶಕವಾಗಿ, ಬಹಳ ಪರಿಣಾಮಕಾರಿಯಾಗಿ ತನಿಖೆಯನ್ನ ನಡೆಸಕ್ ಸಾಧ್ಯ ಇಲ್ಲ. ಹಾಗಾಗಿ ಸಿ ಬಿ ಐಗೆ ಕೊಡಿ. ನಿಮ್ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ನೀವು ನೇಮಕ ಮಾಡ್ತಕ್ಕಂಥ ತನಿಖೆಯಿಂದ, ತನಿಖಾ ಏಜೆನ್ಸಿಯಿಂದ, ತನಿಖಾ ಸಂಸ್ಥೆಯಿಂದ ಬಹಳ ಸ್ಪಷ್ಟವಾಗಿರ್ತಕ್ಕಂಥ, ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿಗಳ ಬಗ್ಗೆ ತನಿಖೆ ಆಗ್ಬೇಕಾಗಿದೆ. ನೀವು ಮಾಡತಕ್ಕಂಥ ಮಾಡಿರ್ತಕ್ಕಂಥ ಅಕ್ರಮ, ನೀವು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಇದ್ರ ಬಗ್ಗೆ ತನಿಖೆ ಆಗ್ಬೇಕಂದ್ರೆ ಸಿ ಬಿ ಐನೇ ಬಹಳ ಸೂಕ್ತ ಅಂತ ರಾಜಕೀಯ ಪಾರ್ಟಿಗಳಲ್ಲ, ರಾಜಕೀಯ ಪಾರ್ಟಿಗಳ ಹೊರತಾಗಿ ಬೇರೆ ಬೇರೆ ಜನ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ಒಪ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರು ಒಪ್ಕೊಳಕ್ ತಯಾರಿಲ್ಲ. ಇದನ್ನ ನಾವು ಸದನದಲ್ಲಿ ಚರ್ಚೆ ಮಾಡಕ್ಕೆ ಮುಂದಾದ್ರೆ ಚರ್ಚೆ ಮಾಡಕ್ಕೂ ಕೂಡ ತಯಾರಿಲ್ಲ. ಅವರು ಬಹಳ ದೊಡ್ಡ ಪ್ರಜಾಪ್ರಭುತ್ವವಾದಿ. ಅವ್ರು ಹೇಳ್ಕೊಳ್ತಾರೆ ತಮಗ್ ತಾವು, ನಾನು ಬಹಳ ದೊಡ್ಡ ಪ್ರಜಾಪ್ರಭುತ್ವವಾದಿ ಅಂತ. ಎರಡು ಸದನದಲ್ಲಿ ಚರ್ಚೆ ಮಾಡಕ್ ಅವಕಾಶ ಕೊಡ್ಲಿಲ್ಲ. ಹಾಗಾಗಿ ಎರಡು ಹಗರಣ ಪ್ರಮುಖವಾಗಿ, ಒಂದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಹಣವನ್ನ ಖಾಸಗಿ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡಿರ್ತಕ್ಕಂಥ ಒಂದು ಮಹಾನ್ ಬ್ರಹ್ಮಾಂಡ ಭ್ರಷ್ಟಾಚಾರ ಇವರಲ್ಲಿ ಆಗಿದೆ. ಅವರು ಸ್ವತಃ floor of the house floor of the house ಕೆಳಮನದಲ್ಲಿ ಮತ್ತು ಮೇಲ್ಮನದಲ್ಲಿ ಒಪ್ಕೊಂಡಿದ್ದಾರೆ, ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಮಾತ್ರ ನಡೆದಿರೋದು ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ಅವರು ಸತ್ಯಮೇವ ಜಯತೆ ಅಂತ ಬ್ಯಾನರ್ ಹಾಕೊಂಡ್ಬಿಟ್ಟು ಒಂಬತ್ತನೇ ತಾರೀಕಿಗೆ ಸಭೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾಚಿಕೆ, ಸಂಕೋಚ ಇವೆಲ್ಲವನ್ನು ಕೂಡ ಬದಿಗಿಟ್ಟು, ಸಮಾಜವಾದಿಯಿಂದ ಬಂದಿದೆ, ಸಮಾಜವಾದದಿಂದ ಬಂದಿದ್ದೀನಿ ನಾನು, ನಾನು ನಲವತ್ ನಲವತ್ತೈದು ವರ್ಷದಿಂದ ಸಮಾಜವಾದದ ವಿಚಾರದಲ್ಲೇ ಬಂದಿದ್ದೀನಿ ಅಂತ ಹೇಳಿ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಈ ಒಂದು ಆ, ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಸ್ವತಃ ಮಾಡಿದ್ದಾರೆ. ಆದ್ರಿಂದ ಈ ಒಂದು ಪಾದಯಾತ್ರೆಯನ್ನ ಮಾಡಬೇಕಾಯಿತು. ಅಲ್ಲಿ ಚರ್ಚೆ ಮಾಡಕ್ ಅವಕಾಶ ಆಗಲಿಲ್ಲ. ನಾವು ಜನರ ಬಳಿಗೆ ಈ ವಿಷಯಗಳನ್ನ ತೆಗೆದುಕೊಂಡು ಹೋಗ್ತೇವೆ, ಚರ್ಚೆ ಮಾಡ್ತೇವೆ ಅಂತ ಬಂದಿದ್ದೇವೆ. ನೂರೈವತ್ತು ಕಿಲೋಮೀಟರ್ ಇದೇ ವಿಷಯಗಳನ್ನ ಹತ್ತಾರು ಸಭೆಗಳನ್ನ ಮಾಡೋದ್ರ ಮೂಲಕ ಮಂಡ್ಯದಲ್ಲಿ ಸಭೆ ಮಾಡಿದ್ದೀವಿ, ರಾಮನಗರದಲ್ಲಿ ಸಭೆ ಮಾಡಿದ್ದೀವಿ, ಮದ್ದೂರಿನಲ್ಲಿ ಸಭೆ ಮಾಡಿದ್ದೀವಿ, ಆಮೇಲೆ ಬೆಂಗಳೂರಿನಲ್ಲಿ ಸಭೆ ಮಾಡಿದ್ದೀವಿ. ಹತ್ತತ್ರ ಲಕ್ಷಾಂತರ ಜನ ಇದರೊಳಗಡೆ ಭಾಗವಹಿಸಿದ್ದಾರೆ. ಆ, ಸಾವಿರಾರು ಜನ ಆ, ಪತ್ರಕರ್ತರು ಆ, ಭಾಗವಹಿಸಿದ್ದಾರೆ. ನಮ್ಮ ವರದಿಗಳು ಮತ್ತು ಪುಂಖಾನುಪುಂಖವಾಗಿ ಟಿವಿಗಳಲ್ಲಿ, ಪತ್ರಿಕೆಗಳಲ್ಲಿ ಬಂದಿದೆ. ಇದರ ಅಂತಿಮ ಕಾರ್ಯಕ್ರಮ ಮೈಸೂರಿನಲ್ಲಿ ನೂರೈವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮುಗಿಸಿ ಹತ್ತನೇ ತಾರೀಕು ಬೆಳಿಗ್ಗೆ ಒಂದು ಬೃಹತ್ ಸಾರ್ವಜನಿಕ ಸಭೆ ನಡೆಯೋದಿದೆ. ಈ ಸಭೆಯಲ್ಲಿ ಹತ್ತತ್ರ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಆ, ಭಾಗವಹಿಸುವಂತವ್ರು ಇದ್ದಾರೆ. ಆ, ವಿಶೇಷವಾಗಿ ಮೈಸೂರು ನಗರ, ಮೈಸೂರು ಗ್ರಾಮಾಂತರ ಜಿಲ್ಲೆ, ಕೊಡಗು ಮತ್ತು ಚಾಮರಾಜನಗರದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿಯೊಂದು ಬೂತ್ನಿಂದ, ಪ್ರತಿಯೊಂದು ಗ್ರಾಮ ಪಂಚಾಯತ್ನಿಂದ ಬರೋರಿದ್ದಾರೆ ಮತ್ತು ರಾಜ್ಯದಿಂದಲೂ ಕೂಡ ಕಾರ್ಯಕರ್ತರು ಬರೋರಿದ್ದಾರೆ. ಜೊತೆನಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಜೆ ಡಿ ಎಸ್ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅವರು ಕೂಡ ಆ, ಸೇರೋರಿದ್ದಾರೆ. ನಾವಿಬ್ಬರು ಸೇರಿ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ಬೃಹತ್ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸುವರಿದ್ದಾರೆ. ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿರ್ತಕ್ಕಂಥ ಮೂಡ ಮೂಡಾದಲ್ಲಿ ಹೇಗೆ ಅಕ್ರಮವಾಗಿ ಹದಿನಾಲ್ಕು ಸೈಟ್ಗಳನ್ನ ಪಡೆದ್ರು? ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ವಿಧಾನಸಭಾ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಇದರ ಪ್ರಸ್ತಾಪನ ಕೂಡ ಮಾಡಲಿಲ್ಲ ಅವರು. ಇಷ್ಟು ಸೈಟ್ಗಳನ್ನ ತೆಗೆದುಕೊಂಡಿದ್ದೇನೆ, ಇಷ್ಟು ಜಾಸ್ತಿ ಆಸ್ತಿ ಇದೆ, ಇಷ್ಟು ಆಸ್ತಿಯ ಅಮೌಂಟ್ ಇಷ್ಟು ಅನ್ನುವಂಥದ್ದನ್ನ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲೇ ಅವರು ತೋರಿಸ್ಲೇ ಇಲ್ಲ. ಹದಿನೆಂಟರ ಚುನಾವಣೆಯಲ್ಲಿ ಮಾತ್ರ ಅವರು ಎಂಟು ಲಕ್ಷ ರೂಪಾಯಿ ಅಂತ ತೋರಿಸ್ತಾರೆ, ಸರಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಂತ ತೋರಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಆ, ಮೂರರ ಚುನಾವಣೆಯಲ್ಲಿ ಅದಕ್ಕೆ ಎಂಟು ಕೋಟಿ ರೂಪಾಯಿ ಅಂತ ಹೇಳಿ ಅಮೌಂಟ್ ಅನ್ನ ದಾಖಲಿಸ್ತಾರೆ ಅಫಿಡವಿಟ್ ನಲ್ಲಿ. ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಲ್ಲಿಸಿದಂತ ಅಫಿಡವಿಟ್ ನಲ್ಲಿ ಇದರ ಪ್ರಸ್ತಾಪನೆ ಮಾಡೋದಿಲ್ಲ. ನಾನ್ ಕೇಳ್ತೇನೆ ಸಿದ್ದರಾಮಯ್ಯ ಅವರಿಗೆ, ಇದೇನಾ ನಿಮ್ಮ ಸಮಾಜವಾದ, ಇದೇನಾ ನಿಮ್ಮ ಮಜಾವಾದ? ಈ ತರ ಪ್ರಶ್ನೆಗಳನ್ನ ಕೇಳ್ತಾ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಬ್ರಹ್ಮಾಂಡ ಆ, ಭ್ರಷ್ಟಾಚಾರ ಮಾಡಿದೀವಿ, ನೂರ ಎಂಬತ್ತೇಳು ಕೋಟಿ ಅಲ್ಲ ಅಂತ ನೀವು ಫ್ಲೋರ್ ಆಫ್ the house ಒಪ್ಕೊಳ್ತೀರಿ ನೀವು, ಆದ್ರೆ ರಾಜೀನಾಮೆ ಕೊಡಿ ಅಂತ ಹೇಳಿದ್ರು ಕೊಡಕ್ ತಯಾರಿಲ್ಲ. ಇವೆರಡೂ ತನಿಖೆಗಳನ್ನ ಸಿ ಬಿ ಐಗೆ ಕೊಡಿ ಅಂತ ಹೇಳಿದ್ರು ತಯ ಕೊಡಕ್ ತಯಾರಿಲ್ಲ. ಆದ್ರಿಂದ ಈ ಒಂದು ವಿಷಯಗಳನ್ನ ಜನರ ಬಳಿಗೆ ತೆಗೆದುಕೊಂಡು ಹೋಗ್ಬೇಕು. ಆರೂವರೆ ಕೋಟಿ ಜನರ ಮಧ್ಯದಲ್ಲಿ ಈ ವಿಷಯವನ್ನ ಚರ್ಚೆಗೊಳಪಡಿಸಬೇಕು. ಕಣ್ಣೆದುರೇ ಆಗಿರ್ತಕ್ಕಂಥ ಘಟನೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಸಿದ್ದರಾಮಯ್ಯ ಅವರು ಇದನ್ನ ನೋಡಿಯೂ ಕೂಡ ನಾಳೆ ಶನಿವಾರ ಶುಕ್ರವಾರ ನಡೀತಾ ಇರ್ತಕ್ಕಂಥ ಸಾರ್ವಜನಿಕ ಸಭೆಯಲ್ಲಿ ಅವರು ಬ್ಯಾನರ್ ಎಲ್ಲ ಹಾಕೊಂಡಿದ್ದಾರೆ, ಸತ್ಯಮೇವ ಜಯತೆ ಅಂತ. ಈ ಸತ್ಯಕ್ಕೆ ಅಪಮಾನ ಮಾಡ್ತಕ್ಕಂಥ, ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡ್ತಕ್ಕಂಥ, ಸಂವಿಧಾನಕ್ಕೆ ದ್ರೋಹ ಮಾಡಿರ್ತಕ್ಕಂಥ ಸತ್ಯಮೇ ಸತ್ಯಮೇವ ಜಯತೆ ಅಂತ ಏನು ಬ್ಯಾನರ್ ಹಾಕೊಂಡಿದ್ದಾರೆ, ಆ ಬ್ಯಾನರ್ಗೆನೆ, ಆ ಸ್ಲೋಗನ್ಗೆ ಅಪಮಾನ ಮಾಡ್ದಂಗೆ ಇವರು. ಆದ್ರಿಂದ ನಾವು ಮಹಾಜನರಲ್ಲಿ ವಿನಂತಿಯನ್ನ ಮಾಡ್ತೇವೆ, ಹತ್ತನೇ ತಾರೀಕು ನಡೀತಾ ಇರ್ತಕ್ಕಂಥ ಪ್ರಜಾಪ್ರಭುತ್ವ ಉಳಿಸಿ, ಸಂವಿಧಾನ ಉಳಿಸಿ, ಅಂಬೇಡ್ಕರ್ ಅವರ ವಿಚಾರಗಳನ್ನ ಉಳಿಸಿ ಮತ್ತು ಮೈಸೂರು ಮೂಡಾ ಸೈಟ್ಗಳನ್ನ ಉಳಿಸಿ, ಅಪ್ಲಿಕೇಶನ್ ಹಾಕಿರ್ತಕ್ಕಂಥ, ಅರ್ಜಿ ಸಲ್ಲಿಸಿರ್ತಕ್ಕಂಥ ಏನು ಹತ್ತತ್ರ ಒಂದು ಲಕ್ಷ ಜನಕ್ಕೆ ಏನಿದ್ದಾರೆ ಅವ್ರಿಗೂ ಕೂಡ ನ್ಯಾಯ ಕೊಡೋ ದೃಷ್ಟಿಯಿಂದ ನಾವು ಈ ರೀತಿ ಒಂದು ಪಾದಯಾತ್ರೆಯನ್ನ ಮಾಡಿದ್ದೇವೆ. ಆ ಒಂದು ಬೃಹತ್ ಸಾರ್ವಜನಿಕ ಸಭೆಯನ್ನ ಮಾಡ್ತಾ ಇದ್ದೇವೆ. ಅದರೊಳಗೆ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಸಾಕಷ್ಟು ವಿಚಾರ ಅವರು ವಿಚಾರಗಳು ನಮ್ಮ ನಾಗೇಂದ್ರ ಅವ್ರಿಗೂ ಕೂಡ ಗೊತ್ತಿದೆ, ವತ್ಸ ಅವ್ರಿಗೂ ಕೂಡ ಗೊತ್ತಿದೆ. ವತ್ಸ ಅವರು ಈಗ ಆಲ್ರೆಡಿ ಹಿಂದೆ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದಾರೆ. ಅವ್ರು ಸಾಕಷ್ಟು ವಿಷಯಗಳನ್ನ ವಿಧಾನಸಭೆಯಲ್ಲಿ ತಿಳಿಸೋರಿದ್ರು, ಅವಕಾಶವನ್ನೇ ಕೊಡ್ಲಿಲ್ಲ. ಹೀಗೆ ಅವಕಾಶವನ್ನ ಕೊಡದೇ ಇದ್ದದಕ್ಕೆ ನಾವು ಪಾದಯಾತ್ರೆಯನ್ನ ಮಾಡಬೇಕಾಯ್ತು ಮತ್ತು ಒಂದು ಬೃಹತ್ ಸಾರ್ವಜನಿಕ ಸಭೆಯನ್ನ ಆ, ಮಾಡಬೇಕಾಯ್ತು. ಈ ಸಾರ್ವಜನಿಕ ಸಭೆಯಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮತ್ತೆ ನಮ್ಮ ಯಡಿಯೂರಪ್ಪನವರು ಕೂಡ ಭಾಗವಹಿಸುವಂತವರಿದ್ದಾರೆ ಮತ್ತು ನಮ್ಮ ಮಾಜಿ ಮಂತ್ರಿಗಳು ಕೂಡ ಭಾಗವಹಿಸುವಂತವರಿದ್ದಾರೆ, ಜಿ ಟಿ ದೇವೇಗೌಡರು, ಆಮೇಲೆ ನಮ್ಮ ವಿಜಯೇಂದ್ರ ಅವರು ರಾಜ್ಯ ಅಧ್ಯಕ್ಷರು, ಆರ್ ಅಶೋಕ್ ಅವರು, ಆಮೇಲೆ ಚಲವಾದಿ ನಾರಾಯಣ ಸ್ವಾಮಿ ಅವರು, ಮತ್ತೆ ಜೆ ಡಿ ಎಸ್ ನ ನಮ್ಮ ಪುಟ್ಟರಾಜು ಅವರು, ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು, ಸಾರಾ ಮಹೇಶ್ ಅವರು.
ಸರ್, ಬಿಜೆಪಿಯಿಂದ ರಾಷ್ಟ್ರೀಯ ನಾಯಕರು ಯಾರು ಭಾಗವಹಿಸ್ತಾ ಇದ್ದಾರೆ?
ರಾಷ್ಟ್ರೀಯ ನಾಯಕರು ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮೋಹನ್ ರಾಧಾ ಮೋಹನ್ ಅಗರ್ವಾಲ್ ಅವರು ಕೂಡ ಭಾಗವಹಿಸುವಂತವರಿದ್ದಾರೆ, ಮತ್ತೆ ಸಹ ಪ್ರಭಾರಿ ಸುಧಾಕರ್ ರೆಡ್ಡಿ ಅವರು ಕೂಡ ಭಾಗವಹಿಸುವಂತವರಿದ್ದಾರೆ. ಹೀಗೆ ಈ ಒಂದು ಕಾರ್ಯಕ್ರಮದ ಏರ್ಪಾಟನ್ನ ಮಾಡಿದೆ. ಪ್ರಹ್ಲಾದ್ ಜೋಶಿ ಅವರು ನಮ್ಮ ಕೇಂದ್ರ ಸಚಿವರು, ಅದೇ ತರ ಶೋಭಾ ಕರಂದ್ಲಾಜೆ ಅವರು, ಸೋಮಣ್ಣ ಅವರು, ಆ, ಮತ್ತೆ ಕುಮಾರಸ್ವಾಮಿ ಅವರಂತೂ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು, ಇವರೆಲ್ಲರೂ ಕೂಡ ಭಾಗವಹಿಸುವಂತವರಿದ್ದಾರೆ. ರಾಜ್ಯದ ಬಿಜೆಪಿ ಮತ್ತು ಜೆಡಿಎಸ್ ನ ಎಲ್ಲ ಶಾಸಕರುಗಳು, ಆಮೇಲೆ ನಮ್ಮ ರಾಜ್ಯದ ಪದಾಧಿಕಾರಿಗಳು, ಮಾಜಿ ಶಾಸಕರುಗಳು ಎಲ್ಲರೂ ಕೂಡ ಭಾಗವಹಿಸುವಂತವರಿದ್ದಾರೆ.
ಸರ್, ಈಗ ಸಿದ್ದರಾಮಯ್ಯವ್ರ ಪುತ್ರ ಯತೀಂದ್ರ ಈಗಷ್ಟೇ ಮಾತಾಡಿದ್ದಾರೆ. ಇದರಲ್ಲಿ ಸಿದ್ದರಾಮಯ್ಯವ್ರ ಪಾತ್ರ ಏನೂ ಇಲ್ಲ. ಆದ್ರೂ ಕೂಡ ಬಿಜೆಪಿ ನಾಯಕರು ಕೇವಲ ಸಿದ್ದರಾಮಯ್ಯನವರ ಟಾರ್ಗೆಟ್ ಮಾಡಿಕೊಂಡು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಈ ರೀತಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಅಲ್ಲ, ಸಿದ್ದರಾಮಯ್ಯ ಅವರ ಸುಪುತ್ರ ಆಗಿರ್ತಕ್ಕಂಥ ಯತೀಂದ್ರ ಅವರು ಅವರಂಗೆ ಹೇಳಲೇಬೇಕು, ಹೇಳಿದ್ದಾರೆ. ಆದ್ರೆ ಕರ್ನಾಟಕದ ಜನತೆ ಏನ್ ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ. ಅವರ ಮಗ ಏನ್ ಹೇಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ ಅಲ್ಲ. ಆದ್ರೆ ಈ ಮೈಸೂರಿನ ಜನರೇನ್ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಅವರ ಮಗನ ಮಾತಿಗೆ ಏನೇನು ನ್ಯಾಯ ಕೈಸ ನ್ಯಾಯ ಪೈಸದ ಆ, ಬೆಲೆ ಸಿಗೋದಿಲ್ಲ. ಆದ್ರೆ ಮೈಸೂರಿನ ಜನ ಏನ್ ಹೇಳ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಾನು ಹೇಳ್ತೇನೆ, ಅವ್ರ ಜ ಸಾರ್ವಜನಿಕ ಸಭೆನಲ್ಲಿ ಅವ್ರು ಎಷ್ಟು ಜನ ಭಾಗವಹಿಸ್ತಾರೆ ನೋಡೋಣ. ಹತ್ತನೇ ತಾರೀಕು ನಡೀತಾ ಇರ್ತಕ್ಕಂಥ ನಮ್ಮ ಸಭೆನಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ, ನಮ್ಮ ಪಾದಯಾತ್ರೆನಲ್ಲಿ ಎಷ್ಟು ಜನ ಭಾಗವಹಿಸಿದ್ರು, ಅವರ ನಮ್ ಈಗ ಉದಾ ಈಗ ಒಂದು ಒಂದು ಉದಾಹರಣೆ ಇದೆ. ಈ ಕಳ್ತನ ಮಾಡಿರ್ತಕ್ಕಂಥ ಕಳ್ಳ ತಾನೇ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಮೊದಲು ಕಂಪ್ಲೇಂಟ್ ಕೊಡ್ ಕಂಪ್ಲೇಂಟ್ ಕೊಡ್ತಾನೆ, ದೂರು ದಾಖಲಿಸ್ತಾನೆ. ಹಂಗೆ ನಮಗಿಂತ ಮುಂಜಾನೆ ಮುಂಚೆನೆ ಹೋಗ್ಬಿಟ್ಟು ಅವ್ರು ನಮಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಒಂದ್ ರೀತಿ ಈ ಪ್ರಜಾಪ್ರಭುತ್ವದ ವಿಡಂಬನೆ ಏನಪ್ಪಾ ಅಂತಂದ್ರೆ, ಪ್ರಶ್ನೆ ಕೇಳಬೇಕಾಗಿರುವಂತವ್ರು ನಾವು ಆಕ್ಚುಲಿ ಪ್ರತಿಪಕ್ಷದವರಾಗಿ ನಾವು ಪ್ರಶ್ನೆ ಕೇಳಬೇಕು. ಆದ್ರೆ ಸಿದ್ದರಾಮಯ್ಯ ಅವರು ನಾನು ಬಹಳ ಪ್ರಜಾಪ್ರಭುತ್ವವಾದಿ, ನಾನು ಬಹಳ ಮುತ್ಸದ್ದಿ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಅವರು ತಾವು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವು ಉತ್ತರ ಕೊಡ್ಬೇಕಂತ. ನಾವೇನ್ ಆಡಳಿತ ಪಕ್ಷನ? ನಾವೇನ್ ರೂಲಿಂಗ್ ಪಾರ್ಟಿನ?
ಅವ್ರು ಹೇಳ್ತಾ ಇರೋದು ಸರ್, ಅವ್ರು ಹೇಳ್ತಾ ಇರೋದು ನಿಮ್ಮ ಆಡಳಿತದ ಅವಧಿಯಲ್ಲಿ ಅಲಾಟ್ಮೆಂಟ್ ಆಗಿದೆ, ನಾವೇನು ಕೇಳಿರಲಿಲ್ಲ.